ರೀ, ಕೋಳಿ ಮುಂದೆ ಚಾಕಲ್ಲಿ ಲೈನ್ ಅನ್ನ ಎಳೆದ್ರೆ ಅದು hypnotise ಆಗ್ತದೆ ರೀ, ನೋಡಿ ಅಂತೆ. ಹಾ, ಅದ್ರ ಮುಂದೆ ಚಾಕಲ್ಲಿ ಲೈನ್ ಎಳೆದ್ರೆ ಅದು ಅಲ್ಲಾಡುದೇ ಇಲ್ಲ, ಅಲ್ಲೇ ಉಂಟಲ್ಲ.
ಹೌದು.
ಒಳ್ಳೇದೊಂದು ಟ್ರಿಕ್ ಅಂತ ಅನಿಸ್ತದೆ. ಇದನ್ನೊಂದು ಟ್ರೈ ಮಾಡಿ ನೋಡ್ಬೇಕು. ನಮ್ಮ ಮನೆಯಲ್ಲಿ ಕೋಳಿ ಮರಿ ಉಂಟು, ಹಾಗೆ ಇದನ್ನ ಟ್ರೈ ಮಾಡಿ ನೋಡುವ. ಇದಕ್ಕಿಂತ ಮುಂಚೆ ಕೋಳಿಯನ್ನ ಮಲಗಿಸುವ ಟ್ರಿಕ್ ಅನ್ನ ಮಾಡಿದ್ವಿ, ಅದು ಸಕ್ಸಸ್ ಆಗಿತ್ತು. ಹಾಗೆ ಈ ಟ್ರಿಕ್ ಕೂಡ ವರ್ಕ್ ಆಗ್ತದ ಅಂತ ನೋಡುವ ಬನ್ನಿ. <laughs> ಓಕೆ, ಕೋಳಿ ಮರಿಯನ್ನ ತರ್ಲಿಕ್ಕೆ ಹೋಗ್ತಾ ಇದ್ದೇವೆ. ಕೋಳಿ ಮಲಗುವ ಟ್ರಿಕ್ ಕೂಡ ಇದೇ ಕೋಳಿ ಜೊತೆ ನಾವು ಟ್ರೈ ಮಾಡಿದ್ವಿ. ನೋಡುವ, ಇವತ್ತು hypnotise ಆಗ್ತದಂತ ನೋಡುವ.
ಕೋಳಿ ಓಡಿದ್ರೆ ಇಲ್ಲ.
ಎಂತ, ಎಲ್ಲಿ ಓಡಿದ್ರೆ?
ಓಡಿದ್ರೆ ಹೊರಗೆ.
ಅಲ್ಲ, ಇದು ಟ್ರೈ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ, ಎಕ್ಸ್ಪೆರಿಮೆಂಟ್ hypnotise ಆಗ್ತದ ಇಲ್ವಾ ಅಂತ. ನೀವೇ ಯಾಕೆ ಅಷ್ಟು ಹೆದರ್ಕೊಂಡು ಇದು ಮಾಡ್ತಾ ಇದ್ದೀರಾ? <laughs> ಎಂತ ಮಾರೆ, ಇವತ್ತು ಟ್ರೈ ಮಾಡ್ಬೋದಲ್ಲ. <laughs> ನೋಡು, ತೋರಿಸಿ. ಮರಿ ಅಂದ್ರೆ ಈಗ ಸ್ವಲ್ಪ ದೊಡ್ಡದಾಗಿದೆ.
ದೊಡ್ಡದಾಗಿದೆ.
ತೋರಿಸಿ ನೋಡು. ನೋಡಿ ನೋಡುವ, ಇದು hypnotise ಆಗ್ತದಾ ಇಲ್ವಾ ಅಂತ. ಮೊನ್ನೆ ಟ್ರಿಕ್ ಇದರಲ್ಲೇ ಮಾಡಿದ್ದು, ಅದು ವರ್ಕ್ ಆಗಿತ್ತು. ಏನು, ನಿಮ್ಗೇನು ಅನಿಸ್ತದೆ?
ನೋಡುವ.
ಹಾಂ, ಆಗ್ಬೋದಾ?
ಆಗ್ಬೋದು.
ಅಲ್ಲ, ಆಗ್ಬೋದು. ನೋಡ.
ಕೋಳಿ ತಂದಿದ್ದೇನೆ, hypnotise ಆಗ್ತದಾ ಇಲ್ವಾ ಅಂತ ನೋಡುವ.
ಆಯ್ತಾಯ್ತು, ಓಕೆ. ಹೇಗೆ ಇಡುದು ಅದು?
ವಿಡಿಯೋದಲ್ಲಿ ತೋರಿಸಿದಾರಲ್ಲ.
ಹಾಂ, ಗೊತ್ತುಂಟಲ್ಲ ನಿಮಗೆ. ಸರಿ ಕೂತ್ಕೊಳ್ಳಿಸಿ. ಹಾಂ, ನಿಧಾನಕ್ಕೆ. ಹಾಂ, ಅದಕ್ಕೇನು ಉಪದ್ರ ಮಾಡಬೇಡಿ. ಆಯ್ತಲ್ಲ, ಈಗ hypnotise ಮಾಡುವ.
ಆಯ್ತು.
ಚಾಕಲ್ಲಿ ಲೈನ್ ಡ್ರಾ ಮಾಡುವ. ಗಟ್ಟಿ ಹಿಡೀರಿ, ನಾನು ಲೈನ್ ಹಾಕ್ತೇನೆ.
ಅದು ಕಾಣಬೇಕು, ಸ್ವಲ್ಪ ದಪ್ಪ ಇತ್ತು.
ಎರಡು ಸತಿ ಹಾಕುವ ಲೈನ್.
ಇನ್ನೊಂದ್ಸಲ.
ಅಯ್ಯೋ ದೇವರೇ, ನನಗೆ ಕೈಯಲ್ಲಿ ಕ್ಯಾಮರಾ ಹಿಡ್ದು ಕಷ್ಟ ಆಗ್ತದೆ. ನೋಡು, ಸ್ವಲ್ಪ ದಪ್ಪ ಹಾಕುವ. ಆಯ್ತಲ್ಲ, ಸರಿ ಆಯ್ತಲ್ಲ? ಈಗ ಬಿಡಬೇಡಿ, ನಾನು ಹೇಳುವಾಗ ಬಿಡಿ. ಓಕೆ, ಈಗ ನಿಧಾನಕ್ಕೆ ಬಿಟ್ಟು ಬಿಡಿ. Hypnotise ಆಗಿದೆ ಇಲ್ವ ಅಂತ ನೋಡ. ನಿಧಾನಕ್ಕೆ, ತಲೆ ತಲೆ ಫಸ್ಟ್. ಸ್ವಲ್ಪ ಕೈ ಲೂಸ್ ಬಿಡಿ. ಓ ದೇವರೇ!
ಐಡಿಯಾ ಸಕ್ಸಸ್ ಆಯ್ತು.
ನಿಜವಾಗ್ಲೂ ಅಲ್ವಾ? ಸತ್ತೋಗ್ಲಿಲ್ಲಲ್ಲ?
ಇಲ್ಲ.
ಅಯ್ಯೋ, ನಂಬಲಿಕ್ಕೆ ಸಾಧ್ಯ ಇಲ್ಲ ರೀ, ಸತ್ತಿತ ಅಂತ.
ಇಲ್ಲ.
Hypnotise ಆಯ್ತು. ಈಗ ಎಚ್ಚರಿಕೆ ಆಯ್ತು ಅದಕ್ಕೆ.
ಈಗ ಓಡ್ತದ ಅಂತ.
ಓಡೋ ಮುಂಚೆ ಹಿಡೀರಿ ಮತ್ತೆ. ಎಷ್ಟು ಹೊತ್ತಾಯ್ತಲ್ಲ. ಸೂಪರ್, ಈ ಟ್ರಿಕ್ ವರ್ಕ್ ಆಗ್ತದಲ್ಲ ರೀ?
ಹೌದು.
ಎದ್ದೇಳಿಸಿ ಸಾಕು ಪಾಪ. ವಾವ್, ಸೂಪರ್ ಅಲ್ಲ?
ಹೌದು.
ಟ್ರಿಕ್ ವರ್ಕ್ ಆಗ್ತದ?
ವರ್ಕ್ ಆಗ್ತದೆ.
ವಾವ್.